ನಮಸ್ಕಾರ. ಸುಳ್ಳು ಹೇಳುವವನು ಸಾವಿರ ಹೇಳುತ್ತಾನೆ, ಏಕೆಂದರೆ ಅವನಲ್ಲಿ ಸಾವಿರ ಕತೆಗಳು ಇರ್ತವೆ. ನಿಜ ಹೇಳುವವನು ಒಂದೇ ಹೇಳ್ತಾನೆ, ಯಾಕಂದರೆ ಅವನ ಬಳಿ ಇರೋದು ಒಂದೇ ಕತೆ. ನಿಜ ಅನ್ನೋದು ಒಂದೇ ಇರ್ತದೆ, ಅದು ಬೇರೆ ಆಗಲ್ಲ. ಅದು ಮತ್ತೆ ಮತ್ತೆ ಹೇಳೋಕ್ಕೂ ಹೋಗಲ್ಲ ಅವ. ಒಂದು ಸಾರಿ ಹೇಳ್ತಾನೆ, ನಂಬಿದ್ರೆ ನಂಬ್ರಿ, ಬಿಟ್ರು ಬಿಡ್ರಿ ಅಂತ. ಹಂಗೆ ಈ ಜೀವನದೊಳಗೆ ನಾವು ಅನೇಕ ವ್ಯಕ್ತಿಗಳನ್ನು ನಾವು ಭೇಟಿಯಾಗ್ತೀವಿ. ಭೇಟಿಯಾದಂಥ ಸಂದರ್ಭದಲ್ಲಿ ನಾವು ಯಾರು ಉತ್ತಮರು, ಯಾರ ಮಾತಿನಲ್ಲಿ ಸತ್ಯವಿದೆ, ಯಾರ ಮಾತಿನಲ್ಲಿ ಉತ್ತಮತೆ ಇದೆ ಅನ್ನೋದನ್ನು ಗುರುತಿಸ್ಬೇಕಂದ್ರೆ ಇದೊಂದು ಸಣ್ಣ ಅಳತೆಗೋಲು ನಮ್ಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಏಕೆಂದರೆ ಆ ಸುಳ್ಳು ಹೇಳುವವನು ಸಾವಿರ ಹೇಳ್ತಿರ್ತಾನೆ, ರೆಕ್ಕೆ ಪುಕ್ಕ ಕಟ್ಟಿ ಮಾತುಗಳನ್ನು ನಮ್ಮೆದುರು ಬಿಡ್ತಿರ್ತಾನೆ ಅವನು. ಅವುಗಳು ಹಾರ್ಕೊಂಡು ಬಂದು ನಮ್ಗೆ ಚಂದ ಅನ್ನಿಸ್ತಿರ್ತಾವೆ. ಆದರೆ ನಿಜ ಹೇಳುವವನು ಏನೋ ಸೀದಾ ಸಾದಾ ಹೇಳ್ತಿರ್ತಾನೆ, ಒಂದೇ ಮಾತು ಹೇಳ್ತಿರ್ತಾನೆ, ಭಾಳನೂ ಹೇಳಲ್ಲ. ಒಂದು ಸರಿ ಹೇಳ್ತಾನೆ, ಎರಡು ಸರಿ ಹೇಳ್ತಾನೆ, ಕೇಳಿದ್ರಿ ಕೇಳ್ರಿ ಅಂತಾನೆ, ಬಿಟ್ರು ಬಿಡ್ರಿ ಅಂತಾನೆ. ಯಾಕಂದ್ರೆ ಮುಂದೆ ಅದು ನಿಜ ಗೊತ್ತಾಗ್ತದ ಅನ್ನೋ ಒಂದು ಆತ್ಮವಿಶ್ವಾಸ ಆ ವ್ಯಕ್ತಿಯಲ್ಲಿ ಇರ್ತದೆ. ಮತ್ತು ಕೆಲವೊಂದು ಸರಿ ನಿಜ ಹೇಳುವವರ ಮಾತುಗಳು ಕಠೋರವಾಗಿರ್ತಾವ, ಮನಸ್ಸಿಗೆ ನೋವನ್ನು ಉಂಟು ಮಾಡ್ತಿರ್ತಾವ. ಆದರೆ ಅವು ಔಷಧಿಯಂತೆ ನಮಗೆ ಒಳ್ಳೆಯದಾಗಿರ್ತಾವೆ. ಕೆಲವೊಂದು ಸಾರಿ ಆ ಕ್ಷಣಕ್ಕೆ ನಮಗೂ ಮನಸ್ಸಿಗೆ ನೋವಾಗ್ಬೋದು, ಆದರೆ ಅದರ ಮುಂದಿನ ಪರಿಣಾಮ ಮಾತ್ರ ನಮ್ಗೆ ಒಳ್ಳೆಯದೇ ಇರ್ತದೆ. ಈ ಸುಳ್ಳು ಹೇಳೋರ ಮಾತು ನಾವು ನಂಬುದೆವು ಅಂದರೆ ಮುಂದಿನ ಪರಿಣಾಮ ಮಾತ್ರ ಭಾಳ ಕೆಟ್ಟದಾಗಿರ್ತದೆ. ಈಗ ಚಂದ ಅನಿಸಿರ್ತಾವೆ ಮಾತು, ಮುಂದೆ ಅದು ಪರಿಣಾಮ ಕೆಟ್ಟದಾಗಿರ್ತದೆ. ಅದಕ್ಕೆ ಸುಳ್ಳು ಹೇಳುವವನು ಸಾವಿರ ಹೇಳ್ತಾನೆ, ಯಾಕಂದ್ರೆ ಅವನ ಬಳಿ ಸಾವಿರ ಕತೆಗಳಿರ್ತಾವೆ. ಒಂದು ಸುಳ್ಳು ಮುಚ್ಚಕ್ಕೆ ಇನ್ನೊಂದು ಸುಳ್ಳು ಹೇಳ್ತಾನೆ, ಇನ್ನೊಂದು ಸುಳ್ಳು ಮುಚ್ಚಕ್ಕೆ ಮತ್ತೊಂದು ಸುಳ್ಳು ಹೇಳ್ತಾನೆ, ಅದಕ್ಕೊಂದು ಕತೆ ಕಟ್ತಾನೆ, ಇದಕ್ಕೊಂದು ಕತೆ ಕಟ್ತಾನೆ. ಆ ಸುಳ್ಳು ಮುಚ್ಚಕ್ಕೆ ನೋಡ್ತಿರ್ತಾನೆ, ನಮ್ಮನ್ನು ನಂಬಿಸ್ಲಿಕ್ಕೆ ನೋಡ್ತಿರ್ತಾನೆ. ಆದರೆ ಆ ಕೊನೆಗೆ ಸತ್ಯ ಗೊತ್ತಾದಾಗ ನಾವು ಮೋಸ ಹೋದೆವು ಅಂತೇಳಿ ನಾವು ಪಶ್ಚಾತ್ತಾಪ ಪಡ್ತೀವಿ. ಅದಕ್ಕಿಂತಲೂ ಮೊದಲು ನಾವೇನು ಮಾಡ್ಕೊಳ್ಬೇಕು ಅಂದರೆ, ಯಾರ ಮಾತಿನಲ್ಲಿ ಸತ್ಯವಿದೆ, ಯಾರ ಮಾತಿನಲ್ಲಿ ಸುಳ್ಳು ಇದೆ ಅಂತೇಳಿ ಸ್ವಲ್ಪ ವಿಚಾರ ಮಾಡಬೇಕು. ತಕ್ಷಣಕ್ಕೆ ಎಲ್ಲರ ಮಾತುಗಳನ್ನು ನಂಬುವುದು ಅವಶ್ಯಕತೆ ಇಲ್ಲ. ಒಂದಿಷ್ಟು ಕಾಯ್ದು ಒಂದಿಷ್ಟು ವಿಚಾರಿಸಿ ನಾವು ಮಾತುಗಳನ್ನು ನಂಬಬೇಕು. ಕೆಲವೊಬ್ಬರು ಮಾತುಗಳು ಕಠೋರ ಅನಿಸಿದ್ರು ಕೂಡ ಆ ಕ್ಷಣಕ್ಕೆ ಅವ್ರು ಕೆಟ್ಟವ್ರು ಅಂತೇಳಿ ನಾವು ನಿರ್ಧಾರ ಮಾಡೋದು ಬೇಡ. ಯಾಕಂದರೆ ಸುಳ್ಳು ಜನರನ್ನು ಮೆಚ್ಚಿಸ್ತದೆ, ಮನಸ್ಸಾಕ್ಷಿಯನ್ನಲ್ಲ. ಅದಕ್ಕೆ ನಾವು ಕೂಡ ಅಲ್ಲಿ ಇನ್ನೊಂದು ಕೋನದಿಂದ ವಿಚಾರ ಮಾಡಿದಾಗ ನಾವು ಕೂಡ ಸುಳ್ಳು ಹೇಳಬೇಕಾದಾಗ ಆ ಸುಳ್ಳು ಜನರನ್ನು ಮೆಚ್ಚಿಸ್ಬೋದು, ನಮ್ಮ ಒಳಗಿರುವ ಅಂತಃಸಾಕ್ಷಿಯನ್ನು ಅದು ಮೆಚ್ಚಿಸೋದಿಲ್ಲ. ಮತ್ತು ಅದು ನಮಗೆ ಕೆಲವೊಬ್ರಿಗೆ ಅಂತಃಸಾಕ್ಷಿನೂ ಇರೋದಿಲ್ಲ, ಅವ್ರು ಸುಳ್ಳು ಹೇಳ್ಕೊಂತ ಹೋಗಿರ್ತಾರೆ, ಅವ್ರಿಗೆ ಮನ್ಸಿಗೂ ಆತ್ಮಸಾಕ್ಷಿ ಅನ್ನೋದು ಇಲ್ಲ ಅಂತ ಅನ್ನಿಸ್ತಿರ್ತದೆ. ಅಂಥ ವ್ಯಕ್ತಿಗಳು ಕೂಡ ಈ ಸಮಾಜದಲ್ಲಿ ಇದ್ದಾರೆ. ನಾವು ಕೂಡ ಸುಳ್ಳು ಹೇಳಬೇಕಾದ್ರೆ ನಮ್ಮ ಅಂತಃಸಾಕ್ಷಿ ಒಪ್ಪುವಂಥ ಸುಳ್ಳುಗಳನ್ನು ಹೇಳೋಣ. ಇತರ ಜನರು ಮೆಚ್ಚುವಂಥ ಸುಳ್ಳುಗಳು ಸಾಕಷ್ಟು ಮಂದಿ ಹೇಳ್ತಾರೆ. ಆ ಜನರು ಮೆಚ್ಚುವಂಥ ಹೇಳುವಂಥ ಮೆಚ್ಚುವಂಥ ಜನರು ಮೆಚ್ಚಿಸುವಂಥ ಏನು ಸುಳ್ಳು ಹೇಳ್ತಿರ್ತಾರಲ್ಲ, ಅಂಥ ವ್ಯಕ್ತಿಗಳು ನಾವು ಆಗುವುದು ಬೇಡ. ಭಾಳಷ್ಟು ಮಂದಿ ಆತಾರೆ. ನಮ್ಮ ಆತ್ಮಸಾಕ್ಷಿಯ ತಕ್ಕಂತೆ ನಾವು ಇರೋಣ. ಅದಕ್ಕೆ ಈ ಜಗದಲ್ಲಿ ಸುಳ್ಳು ಹೇಳೋರು ಸಾಕಷ್ಟು ಅದಾರ. ಅವರು ಸಾವಿರ ಕತೆಗಳನ್ನು ಹೇಳ್ತಿರ್ತಾರೆ. ಆ ಬಣ್ಣ ಬಣ್ಣದ ಅಂದ ಚಂದದ ಕತೆಗಳಿಗೆ ನಾವು ಮರಳಾಗಿ ಕಣ್ಮುಚ್ಚಿ ಆ ಕತೆಗಳನ್ನು ಆಲಿಸ್ಕೊಂಡು ಕುಂತೇವಂದ್ರೆ ಮೋಸ ಹೋಗೋದು ಶತಸಿದ್ಧ. ಅದಕ್ಕೆ ಆ ಮೋಸ ಹೋಗಬಾರ್ದು. ನಾವು ನಮ್ಮ ಜೀವನದಲ್ಲಿ ಭಾಳಷ್ಟು ಮೋಸ ಹೋಗ್ತೀವಿ. ಆ ಮೋಸ ಹೋಗೋದ್ರಿಂದ ತಪ್ಪಿಸ್ಕೊಳ್ಬೇಕು ಅಂದರೆ ಸುಳ್ಳು ಹೇಳುವವರನ್ನು ಗುರುತಿಸ್ಕೊಳ್ಬೇಕು. ನಾವು ಇಂಥವ್ರು ಸುಳ್ಳು ಹೇಳ್ತಾರೆ ಅನ್ನೋದು ಗುರುತಿಸ್ಕೊಳ್ಬೇಕು. ಅವ್ರ ಮಾತಿನಲ್ಲಿ ಸುಳ್ಳು ಅದ ಅಂತ ಗುರುತಿಸುವ ಒಂದು ಕಲೆಯನ್ನು ನಾವು ಕಲಿಬೇಕು. ಯಾವಾಗ ಮಾತಿನಲ್ಲಿ ರೆಕ್ಕೆ ಪುಕ್ಕಗಳು ಹುಟ್ಕೊಂಡು ಅಂದ ಚಂದಗಳು ಹುಟ್ಕೊಂಡು ಅಂದರೆ ಸ್ವಲ್ಪ ಅದನ್ನು ಸೋಸುವ ಕೆಲಸ, ಅದರಲ್ಲಿನ ನೈಜತೆಯನ್ನು ಹುಡುಕುವ ಕೆಲಸ ನಾವು ಮಾಡಬೇಕು. ಮಾಡಿದಾಗ ನಮಗದು ಗೊತ್ತಾಗ್ತದೆ. ಗೊತ್ತಾಯಿತು ಅಂದರೆ ಆಗ ಆ ಮಾತನ್ನು ನಂಬಬೇಕು ಬಿಡಬೇಕು ಅನ್ನೋದನ್ನು ಗೊತ್ತಾಗ್ತದೆ. ಮತ್ತು ಕೆಲವೊಂದು ಸಂದರ್ಭದಲ್ಲಿ ನಾವು ಎಲ್ಲರ ಮಾತು ಕೇಳಬೇಕು, ಕೇಳೋಕ್ಕೆ ಮಜಾ ಅನ್ನಿಸ್ತಿರ್ತವೆ, ಕೇಳಬೇಕು. ಆದರೆ ನಂಬೋದು ವಿಚಾರಿಸಿ ನಂಬಬೇಕು. ಆ ಕ್ಷಣಕ್ಕೆ ಖುಷಿ ಕೊಡ್ತಿರ್ತಾವೆ ಆ ಮಾತುಗಳು, ಕೇಳಲಿಕ್ಕೆ ಖುಷಿ ಕೊಡ್ತಿರ್ತಾವೆ. ಅಂಥ ಮಾತುಗಳನ್ನು ಕೇಳಬೇಕು. ಆನಂದ ಪಡೋದ್ರಲ್ಲಿ ಅಭ್ಯಂತರ ಇಲ್ಲ, ಆದರೆ ನಂಬುವುದರಲ್ಲಿ ತೊಂದರೆ ಇದೆ. ಪರೀಕ್ಷಿಸಿ ನಂಬಿದಾಗ ಮಾತ್ರ ನಮಗೆ ಒಳ್ಳೆಯದಾಗ್ತದೆ. ಇನ್ನು ಯಾರು ಕಠೋರ ಮಾತುಗಳು ಇರ್ತಾವಲ್ಲ ಅಂಥ ಮಾತುಗಳನ್ನು ನಾವು ಕೇಳಬೇಕು. ಯಾಕಂದರೆ ಅಲ್ಲಿ ಔಷಧಿ ಇದೆ ನಮ್ಮ ಜೀವನಕ್ಕೆ. ಅವರ ಮಾತುಗಳಲ್ಲಿ ಔಷಧಿ ಇದೆ. ಆ ಔಷಧಿಯಿಂದ ನಮ್ಮ ಜೀವನದ ಎಲ್ಲ ರೋಗಗಳು ದೂರ ಆಗ್ತವೆ. ಜೀವನದ ಅನೇಕ ಕಷ್ಟಗಳಂಥ ರೋಗಗಳೇನದಾವೆ ದೂರ ಆಗ್ತವೆ. ಅದಕ್ಕೆ ಕೆಲವೊಬ್ಬರು ಮಾತುಗಳನ್ನು ನಾವು ಕಠೋರವಿದ್ದರೂ ಕೂಡ ಆ ಮಾತಿನಲ್ಲಿ ಸತ್ಯ ಇರ್ತದೆ. ಅಂಥ ಮಾತುಗಳನ್ನು ಆಲಿಸ್ಬೇಕು. ಅದನ್ನು ಕೂಡ ತಕ್ಷಣಕ್ಕೆ ಒಪ್ಪೋದು ಬೇಡ, ಸ್ವಲ್ಪ ವಿಚಾರಿಸಿ ಅದನ್ನು ಸೋಸಿ ನೋಡಿದಾಗ ಗೊತ್ತಾಗ್ತದೆ ಸತ್ಯನೋ ಸುಳ್ಳು ಅಂತ ಗೊತ್ತಾಗ್ತದೆ. ಅದನ್ನು ವಿಚಾರಿಸಿ ನಾವು ನಂಬಿ ನೋಡಿ ನಂಬಿದಾಗ ನಿಮಗೆ ಮುಂದೆ ಒಳ್ಳೆಯದಾಗ್ತದೆ. ಅದಕ್ಕೆ ಸುಳ್ಳು ಹೇಳುವವ್ರ ಹತ್ರ ಸಾವಿರ ಕತೆಗಳಿರ್ತಾವೆ. ಆ ಕತೆಗಳನ್ನು ನಂಬೋದು ಬೇಡ, ಕತೆಗಳನ್ನು ಆನಂದಿಸೋಣ. ಕತೆ ಹೇಳುವವರು ಮಾತು ಕಠೋರವಾಗಿದ್ದರೂ ಕೂಡ ಅದನ್ನು ಸ್ವೀಕರಿಸುವ ಒಂದು ಮನೋಭಾವ ನಮ್ಮದಾಗಿಸ್ಕೊಳ್ಳೋಣ. ಧನ್ಯವಾದಗಳು.